ನಮ್ಮ ಹೆಸರು ರಕ್ಷಿತ್ ಅಂತೇಳಿ, ಕಡೂರು ತಾಲೂಕು ಗಿರಿಯಾಪುರ ಗ್ರಾಮದವರು. ನಮ್ಮದು ಈ ನಾವು ಹೋರಿ ಸ್ಪರ್ಧೆ ನಮಗೆ ಸಣ್ಣ ಮಕ್ಕಳಿಂದನೂ ಕ್ರೇಜು. ನಮ್ಮನೆಯಲ್ಲಿ ಐದಾರು ತಲೆಮಾರಿನಿಂದನೂ ಕಟ್ಟಿದ್ದಾರೆ. ನಾವು ಈಗ ರೇಸಿಗೆ ಒಂದು ಆರು ಏಳು ವರ್ಷದಿಂದ ನಾವು ಎತ್ತು ಕಟ್ತಾಯಿದ್ದೀವಿ. ಅಂದರೆ ಈ ಎತ್ತು ಬಂದು ಒಂದು ನಮಗೆ ಒಂದು ವಾರ ಆಯಿತು. ಇದ್ರ ಹೆಸರು ಛತ್ರಪತಿ ಅಂತೇಳಿ. ಇದು ಸ್ಪೀಡು ಮತ್ತು ಗುಣಲಕ್ಷಣಗಳು ಏನಪ್ಪ ಅಂದರೆ, ಇದು ಯಾವುದೇ ಥರ ಯಾವ ಥರ ಬೇಕೋ ಆ ಥರ ಗಾಡಿ ಹೊಡಿಬೋದು. ಇದು ಸ್ಪೀಡಿಗೆ ಸ್ಪೀಡು ಆಗುತ್ತೆ, ನಿಧಾನಕ್ಕೆ ಸಮಾಧಾನದಾಗ ಹೋಗ್ಬೇಕು ಅಂದ್ರೆ ಸಮಾಧಾನದಾಗ ಹೋಗುತ್ತೆ. ಇದಕ್ಕೆ ಏನಪ್ಪ ಅಂದರೆ ಏಳು ದಿವಸ ಎಂಟು ದಿವಸದಿಂದ ಒಳ್ಳೆಯ ರೇಸ್ ಇರೋಕ್ಕಿಂತ ಮುಂಚೆ ತಿಂಡಿ ಮಾತ್ರ ಹತ್ತಿ ಕಾಳು, ಎಳನೀರು, ಹಾಲು, ಮೊಟ್ಟೆ ಮತ್ತು ಬಾಳೆಹಣ್ಣು ಕೊಡ್ತೀವಿ. ಮತ್ತು ಈಗ ರೇಸ್ ಮುಗಿದ ಮೇಲೆ ಮತ್ತು ನಾವು ಮತ್ತೊಂದು ವಾರ ಹೊರಗೆ ಬಿಡಲ್ಲ, ದನ ಕೊಟ್ಟಿಗೆಯಿಂದ ಏನು ಹೊರಗೆ ಬಿಡಲ್ಲ. ವಾ ಮೈ ತಾಬೇಕು ಒಂಚೂರು, ಮತ್ತೆ ರೇಸಿಗೆ ರೆಡಿ ಮಾಡಬೇಕಲ್ಲ, ಹಂಗಾಗಿ ರೇಸಿಗೆ ಬಂದಾಗ ಒಂದು ಸ್ವಲ್ಪ ಎರಡು ದಿವಸ ಮೇವು ಬಿಡ್ತವೆ. ಅವಕ್ಕೆ ನಾವು ಕುತ್ಕೊಂಡು ಮೇಯ್ಸ್ ಮೇವು ತಿನ್ನಿಸ್ಬೇಕಾಗತ್ತೆ, ಏನೂ ಮಾಡೋಂಗಿಲ್ಲ. ಈಗ ಎತ್ತು ಹೊರಗೆ ಬಂದಾಗ ಶೀತ ಜ್ವರ ಜ್ವರಕ್ಕೆ ಇದಾಗಿರ್ತವೆ, ಮೈಗೆ ಇದಾಗಿರಲ್ಲ. ಹಂಗಾಗಿ ಒಂಚೂರು ಶಕ್ತಿ ತಾಗಬೇಕಲ್ಲ, ಹಂಗಾಗಿ ನಾವು ಒಂಚೂರು ಮೇವು ತಿನ್ನಿಸ್ತೀವಿ.
ಇದ್ರ ಜೊತೆಗೆ ಯಾವ್ದು ಬಂದಿದೆ?
ಅದು ಶಿವಾಜಿ ಅಂತೇಳಿ, ಇದಕ್ಕೆ ಚಿತ್ರಪಂದ್ಯ ಹೆಸರಿಟ್ಟಿದ್ದೀವಿ, ಅದು ಶಿವಾಜಿ ಅಂತ.
ಈ ಹೆಸರು ಬರ್ಲಿಕ್ಕೆ ಕಾರಣ ಏನು ಛತ್ರಪತಿ ಶಿವಾಜಿ ಅಂತ? ಎರಡು ಒಂದೇ ಹೆಸರು.
ಅದು ಶಿವಾಜಿ ಅಂದರೆ ಅದು ಕೇಸರಿ ಕಲರಿಗೆ ಚೇಂಜ್ ಆಗಿದೆ, ಆ ಬಿಳಿಯ ಇದರಲ್ಲೇ ಇದ್ದಾವೆ. ಅದು ಶಾರ್ಪ್ನೆಸ್ಸು ಜಾಸ್ತಿ. ಅದು ಶಿವಾಜಿ ಅನ್ನೋ ಹೆಸರು ಬ್ರ್ಯಾಂಡು, ಅದನ್ನೇ ಯಾರೂ ಇಟ್ಟಿರಲಿಲ್ಲ ಇನ್ನು. ನಾವು ಇಡಬೇಕು ಅಂತ ಆಸೆ ಪಟ್ಟಿದ್ವಿ, ಮುಂಚೆಯಿಂದನೂ ಅದೇ ಹೆಸರಿಟ್ಟಿದ್ವಿ, ಹಂಗಾಗಿ ಇಟ್ವಿ, ಛತ್ರಪತಿ ಶಿವಾಜಿ ಅಂತಲೇ ಇಟ್ಟಿದ್ದೀವಿ. ಜ ಇನ್ನೂ ಎರಡು ಇದ್ದಾವೆ ಮನೆಯಲ್ಲಿ. ಜಾಕಿ ಅಂತ ಒಂದಿದೆ, ಒಂದು ಜಿಂಕೆ ಅಂತ ಒಂದಿದೆ. ಅವು ಬೇಸಾಯ ಮಾಡ್ಕೊತ ಜಾತ್ರೆಗೆ ಒಂದು ಎಪ್ಪತ್ತು ಕಿಲೋಮೀಟ್ರು ಅಂತರಘಟ್ಟಮ್ಮ ಜಾತ್ರೆ ಅಂತ ಮಾಡ್ತೀವಿ. ಒಂದು ಅರವತ್ತೈದು ಎಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಅದಕ್ಕೆ ಗಾಡಿ ಓಡೋಕ್ಕೆ ಜಾತ್ರೆಗೋಸ್ಕರ ಅವನ್ನ ಇಟ್ಕೊಂಡಿದ್ದೀವಿ. ಅವು ರೇಸಿಗೂ ಹಾಕ್ತಿದ್ವಿ, ರೇಸಿಗೆ ಅಷ್ಟು ಕ್ಲಿಕ್ ಆಗಲಿಲ್ಲ, ಇವು ಕ್ಲಿಕ್ ಆಗಿದ್ದಾವೆ, ಹಂಗಾಗಿ ರೇಸಿಗೆ ಹಾಕ್ತಾಯಿದ್ವಿ.
ಅಜ್ಜಂಪುರದಲ್ಲಿ ಅಂತರ್ಘಟ್ಟಮ್ಮ ಅಂದ್ರೆ ತುಂಬಾ ಫೇಮಸ್
ಆ ಫೇಮಸ್ಸು ನಮ್ಮ ತರೀಕೆರೆ ತಾಲೂಕು, ಕಡೂರು ತಾಲೂಕು, ಹೊಸದುರ್ಗ ತಾಲೂಕು, ಜಿಲ್ಲೆ ಜಿಲ್ಲೆಗೆ ಶಿವಮೊಗ್ಗ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ ಮತ್ತು ಚಿತ್ರದುರ್ಗ ಜಿಲ್ಲೆಯಲ್ಲಿ ಅಂತರಘಟ್ಟಮ್ಮ ಜಾತ್ರೆ ಅಂದರೆ ದೊಡ್ಡ ಜಾತ್ರೆ. ಒಂದು ಎರಡು ಸಾವಿರ ಎರಡು ಸಾವಿರ ಗಾಡಿ ಕಟ್ಕೊಂಬರ್ತಾರೆ ಎತ್ತಿನ ಜೊತೆ. ಒಳ್ಳೆ ಜಾತ್ರೆ. ಹಂಗಾಗಿ ನಾವು ಅವನೊಂದು ಜೊತೆ ಇಟ್ಟಿದ್ದೀವಿ, ಇವೊಂದು ಜೊತೆ ಇಟ್ಟಿದ್ದೀವಿ.
ಇವನ್ನ ಹೆಂಗ್ ನೀವು ಕೂಟ ಮಾಡಿದ್ರಿ, ಎಲ್ಲಿಂದ ತಂದ್ರಿ?
ಇದು ಅದು ದಾಂಡೇಲಿ ಹತ್ತತ್ರ ತೆರ್ಗಾವ್ ಅಂತೇಳಿ ಅಲ್ಲಿಂದ ತಂದಿದ್ದು. ಇದು ಹಾವೇರಿಯಿಂದ ತಂದಿದ್ದು. ಇದು ಹಾವೇರಿಯಿಂದ ಒಂದು ವಾರದ ಹಿಂದೆ ಬಂದಿದೆ ಅಷ್ಟೇ. ಇದು ನಾವು ತ ತಂದ ಮೇಲೆ ಇದನ್ನು ಜೋಪಾನ ಮಾಡಿ ಈಗ ಇದು ಮಾಡಿದ್ವಿ, ಜೋಪಾನ ಮಾಡಿದ್ವಿ, ಮಾಡಬೇಕು.
ಪೈಲ್ವಾನ್ಗಿಂತ ಹೆಚ್ಚಾಗಿ ಜೋಪಾನ ಮಾಡಿದೀರಾ.
ನೀವು ಹೇಗೆ ಆಯ್ಕೆ ಮಾಡಿದ್ರಿ ಇವೆರಡು ರೈಸಿಗೆ ಆಗ್ತವೆ?
ಇದು ನೋಡಿದಾಗಲೇ ನಮಗೆ ಎತ್ತು ಚೆನ್ನಾಗಿ ಹೋಗುತ್ತೆ ಅನ್ನೋದೊಂದು ನಂಬಿಕೆ ಇತ್ತು. ಹೊರ ಬಿಡ್ಬೇಕಾದ್ರೆ ಮಾಡ್ಬೇಕಾದ್ರೆ ಗೊತ್ತಾಗುತ್ತೆ, ಬಾಲ ಎತ್ತು ನೋಡ್ತಿದ್ದಂಗೆ ಲಕ್ಷಣ ಯಾವ ಥರ ಬರುತ್ತೆ ಏನು ಅಂತೇಳಿ. ಎತ್ತಿನ ಮೇಲೆ ಆಸೆಪಟ್ಟು ಎತ್ತಿಟ್ಕೊಂಡಿದ್ವಿ. ಇವತ್ತು ಚೆನ್ನಾಗಿ ಹೋಗಿದೆ. ಅಭಿಮಾನಿಗಳೊಂದು ಸ್ವಲ್ಪ ಸಂಪಾದನೆ ಮಾಡಿದೆ. ಇನ್ನು ಮುಂದೆ ಚೆನ್ನಾಗಿ ಹೋಗುತ್ತೆ ಅನ್ನೋದು ಧೈರ್ಯ ಇದೆ. ಫಸ್ಟ್ ಫಸ್ಟ್ ರೌಂಡ್ ಫಸ್ಟ್ನೇ ರೌಂಡ್ ಪಾಸ್ ಆಗಿದ್ದಾವೆ.
ಮೊದಲನೇ ರೌಂಡ್ ಪಾಸ್ ಆಗಿದೆ.
ಅವು ಪ್ಲೇಸಿನ ಮೇಲೆ ಎತ್ತುಗಳ ಮೇಲೆ ಪಾಸ್ ಆಗಿದ್ದಾವೆ.
ಹೆಸರಾಗಿರೋಂಥ ಎತ್ಗಳ ಮೇಲೆ ಒಂದು ರೌಂಡ್ ಪಾಸ್ ಆಗಿದ್ದಾವೆ.
ಹಾಂ, ಒಂದು ರೌಂಡ್ ಪಾಸ್ ಆಗಿದ್ದಾವೆ.
ನೀವು ಮುಂಚೆ ಎಲ್ಲಾದರೂ ಹಾಕಿದ್ರಾ ಇವನ್ನ ರೇಸಿಗೆ? ಗಾಡಿ ಕಟ್ಟಿದ್ರಾ?
ಮುಂಚೆ ಎಲ್ಲೂ ಹಾಕಿರಲಿಲ್ಲ, ಅಲ್ಲಿ ಅವ್ರು ಹಾಕಿದ್ರು. ನಾವು ಇವಾಗ ಇವತ್ತೇ ಫಸ್ಟು ಫಸ್ಟ್ ರೇಸ್ ಇವಕ್ಕೆ ಇದೆ ಫಸ್ಟು.
ಆಟ ಹೇಗಿತ್ತು ಪಿಚ್ಚಲ್ಲಿ ಜೋಡಿ?
ಪಿಚ್ಚಲ್ಲಿ ಲಾಂಗ್ ಪಿಚ್ ಆಗಿದ್ದರಿಂದ ಚೆನ್ನಾಗಿತ್ತು. ಫಸ್ಟ್ನೇ ಆ ಕಡೆ ಅಲ್ಲ, ಹಂಗಾಗಿ ಗಾಡಿ ಹತ್ಬೇಕಾದ್ರೆ ಒಂದು ಸ್ವಲ್ಪ ಗಾಯ ಆಗಿದೆ ಅದಕ್ಕೆ, ಶಿವಾಜಿಗೆ ಒಂದು ಸ್ವಲ್ಪ ಗಾಯ ಆಗಿದೆ. ಒಂಚೂರು ಎತ್ತು ಎದ್ರಿದ್ದು ಈ ಸೆಕೆಂಡ್ ರೌಂಡಿಗೆ ಚೆನ್ನಾಗ್ತವೆ ಅಂತ ಹೋಗ್ತವೆ ಅಂತ ಮಾಡಿದ್ವಿ.
ಅಂದರೆ ಕ್ರೌಡು ಮತ್ತು ಪಿಚ್ಚೆಲ್ಲ ನೋಡಿ ಒಂದು ಸ್ವಲ್ಪ ಆಯ್ತು.
ಜನ ಅಪಾರ ಜಾಸ್ತಿ ಜನ ಆಗಿರೋದ್ರಿಂದ ಒಂದು ಸ್ವಲ್ಪ ಎದ್ರಿದ್ದಾವೆ ಎತ್ತು. ಸೆಕೆಂಡ್ ರೌಂಡಲ್ಲಿ ಅನುಕೂಲ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ.
ಮೊದಲನೇ ಮೊದಲನೇ ರೌಂಡೇ ಪಾಸ್ ಆಗಿದ್ದೀರಾ, ಎಷ್ಟು ಖುಷಿ ಇದೆ ನಿಮಗೆ?
ಖುಷಿ ಇದೆ, ಖುಷಿ ಇರೋದಕ್ಕೆ ಇದು ಮಾಡ್ತಾ ಇರೋದು. ಖುಷಿ ಇದೆ. ಈಗ ಅವು ಹೋಗ್ಲಿ ಬಿಡಲಿ, ನಾವು ಅವಕ್ಕೆ ಕೆಲಸ ಮಾಡಲೇಬೇಕು, ಅವು ಸಾಕಾಣಿಕೆ ಮಾಡಲೇಬೇಕು, ಮಾಡ್ತೀವಿ. ಅವು ಒಂದು ಸ್ವಲ್ಪ ಮಖ ಎಳೆಬಿಟ್ರೆ ನಾವು ನೋಡೋಕ್ಕಾಗಲ್ಲ ಅವು ಎತ್ತುಗಳು. ನಾವು ಎತ್ತು ಅಂತ ನೋಡಲ್ಲ, ನಾವು ಮಾ ಮಕ್ಳಿಗಿಂತ ಹೆಚ್ಚಾಗಿ ನೋಡ್ಕೊತೀವಿ.
ಮನೆ ಮಕ್ಕಳಿಗಿಂತ ಹೆಚ್ಚಾಗಿ. ಇದ್ರ ಅಭಿಮಾನಿಗಳ ಬಗ್ಗೆ ಎಲ್ಲ ಹೇಳಿ.
ಇದು ಅಭಿಮಾನಿಗಳು ಏನಪ್ಪ ಅಂತಂದರೆ ಎಲ್ಲ ಅವರೇ ಇರ್ತಾರೆ. ಎತ್ತು ಹಿಡಿಯೋದಾಗಲಿ ಮಾಡೋದಾಗಲಿ ಇನ್ನೊಂದಾಗಲಿ ಸೂಕ್ಷ್ಮತೆಗೆ ಎಲ್ಲದಕ್ಕೂ ಎತ್ತು ಇಲ್ಲಿ ಎಳ್ಕೊಂಡು ಹೋಗುತ್ತೆ ಮಾಡುತ್ತೆ ಅಂತಂದರೂ ಓಡಿ ಹೋಗ್ತಾರೆ. ಇನ್ನೊಂದು ಏನಪ್ಪ ಅಂದರೆ ಎಲ್ಲ ಅಲ್ಲಿಂದ ಹಾಕೊಂಬಂದರೂ ಅವರೇ ಬರ್ತಾರೆ. ಒಂದು ಮೂವತ್ತೈದು ಜನ ಅಭಿಮಾನಿಗಳು ಊರಲ್ಲೇ ಇದ್ದಾರೆ, ಎಲ್ಲ ಬರ್ತಾರೆ ಅವರೇ, ಅವರಾಗಿ ಅವರೇ ಬಂದು ಎಲ್ಲ ಎತ್ತಾಕ್ಸೋದೇ ಆಗಲಿ ಮಾಡೋದೇ ಆಗಲಿ ಅವರೇ, ಅವರಿಂದನೇ ಇವತ್ತು ಎತ್ತಿಗೆ ಹಾಕೋದು ಒಂದು ಮಾಡೋದಂದರೆ ಅವ್ರಿಗೆ ಗೊತ್ತಾದರೆ ಸಾಕು, ಹಣ ಹಾಕೋಣ ಎತ್ತು ಅಂತೇಳಿ ಹೇಳ್ತಾ ಬರ್ತಾರೆ
ಈಗ ಮನೇಲಿ ದನ ಕರ ಕುರಿ ಕೋಳಿ ಮತ್ತೆ ಗದ್ದೆ ಕೆಲಸ ಜಾ ಇರುತ್ತೆ, ಅದೆಲ್ಲ ಮಾಡ್ತಾ ಇರೋರು ರೈತರಿರ್ತಾರೆ.
ರೈತರು.
ರೇಸಿಗೆ ಅಂತ ಬಂದಮೇಲೆ ನಿಮ್ಮ ಫ್ಯಾಮಿಲಿ ಆಗಿರ್ಬೋದು ಅವರೆಲ್ಲ ಯಾವ ರೀತಿ ನಿಮ್ಗೆ ಸಪೋರ್ಟ್ ಕೊಡ್ತಾರೆ?
ಮನೆಯಲ್ಲಿ ಎಲ್ಲ ಅವ್ರು ಮಾಡೋದಕ್ಕೆ ನಾವು ಒಂಚೂರು ಹೊರಗೆ ಹೋದಾಗ ಮಾಡಿದಾಗ ಎರಡು ದಿವಸ ಫ್ರೀಯಾಗಿರ್ತೀವಿ. ಇಲ್ಲ ಅಂದರೆ ಭಾರಿ ಕಷ್ಟ ಆಗೋದು. ಇಲ್ಲ ಅಂದರೆ ಇಷ್ಟಕ್ಕೊಂದು ನಾವು ಟೆನ್ಷನ್ ತಗೊಂಡು ಮಾಡೋಕ್ಕಾಗ್ತಾ ಇರಲ್ಲ. ಇವಾಗ ನಾವು ಬರೀ ದುಡ್ಡಿಂದ ಒಂದೇ ಲೆಕ್ಕ ಅಲ್ಲ, ನಮಗೆ ಜವಾಬ್ದಾರಿಗಳು ಇರ್ತವೆ. ಆ ಜವಾಬ್ದಾರಿಗಳು ಮಾಡ್ಕೋಬೇಕು. ಮನೆಯಲ್ಲಿ ಜವಾಬ್ದಾರಿ ಅವನ್ನ ನಾವು ಸಂಭಾಳಿಸ್ತೀವಿ. ಎರಡು ದಿವಸ ಹೋಗ್ಬರಗ್ರಿ ಅಂತ ಕಳಿಸೋದ್ರಿಂದನೇ ಅನುಕೂಲ ಆಗೋದು. ಹಂಗಾಗಿ ನಾವು ಇದು ಮಾಡ್ತೀವಿ.
ರೀ ಜಾಕಿಗಳೆಲ್ಲ ಯಾರು ಇದಕ್ಕೆ?
ಜಾಕಿಗಳಲ್ಲಿ ಇವರು ನಮ್ಮ ತಮ್ಮಾರು ರಂಜಿತ್ ಅಂತೇಳಿ, ದರ್ಶನ್ ದರ್ಶನ್ ಅಂತೇಳಿ ನಮ್ಮ ಗೆಳೆಯ, ನನ್ನ ಪಕ್ಕದ ಮನೆಯವನು. ಅವನು ಚೆನ್ನಾಗಿ ಜಾಕಿ ಇದು ಮಾಡೋದ್ರಿಂದ ನಾವು ಬೇರೆ ಎತ್ತಿಗೆ ಯಾರಿಗೂ ಕೊಡಲ್ಲ. ಎತ್ತು ಯಾರು ಹೊಡಿಬಾರ್ದು ಅನ್ನೋದು ನಮ್ಮದು. ನಾವು ನಮ್ಮ ಎತ್ತು ನಾವೇ ಹೊಡ್ಕೋಬೇಕು. ಅವು ಯಾವ ಥರ ಹೋದರೂ ನಮಗೆ ಅನುಕೂಲ ಆಗುತ್ತೆ ಅಂತೇಳಿ ನಮ್ಮದು.
ಯಾಕೆ ಬೇರೆಯವ್ರಂದ್ರೆ ಏನಾದರೂ ಅವ್ರು ಇದು ಮಾಡೋದು ಏನಾದ್ರು ಚಾನ್ಸಸ್?
ಹಂಗಂತಲ್ಲ, ಬೇರೆಯವರಿಗೆ ಏನಪ್ಪ ಅಂತಂದರೆ ಎತ್ತು ಯಾವ ಥರ ಹೋಗುತ್ತೆ ಏನು ಅಂತ ಗೊತ್ತಾಗಲ್ಲ. ಒಂದೊಂದು ಸರಿ ಒಂದೊಂದು ಸರಿ ಎತ್ತು ಬಿಟ್ಬಿಡ್ತಾರೆ.
ಆ ಥರ ಇರುತ್ತೆ ಅಂತೇಳಿ ನಾವು ಇದು ಮಾಡೋಕ್ಕೆ ಹೋಗಲ್ಲ.
ಈಗ ಅವರು ಜಾಕಿ ನಿಮ್ಗೆ ಏನಂದ್ರು ಮೊದಲನೇ ರೌಂಡ್ ಪಾಸ್ ಆಗಿದ್ದಕ್ಕೆ?
ಎತ್ತು ಸ್ಪೀಡಿದೆ, ಎಲ್ಲ ಅಭಿಮಾನಿಗಳು ನೋಡಿರೋರು ಎಲ್ಲ ಹೇಳ್ತವ್ರೆ ಎತ್ತು ಎತ್ತಿನ ಬಗ್ಗೆ ಸ್ಪೀಡಿದೆ. ಜಾಕಿಗಳು ಏನೂ ಇಲ್ಲ, ಚೆನ್ನಾಗಿ ಮುಂದಿನ ರೌಂಡು ಚೆನ್ನಾಗಿ ಹೋಗ್ತವೆ, ಮೈ ಕಾದಿದ್ದಾವೆ ಅಂತ ಹೇಳ್ತವ್ರೆ. ಮೈ ಬೆಚ್ಚಗಾದಷ್ಟು ಎತ್ತು ಜೋರು ಸ್ಪೀಡು, ಹಂಗಾಗಿ ಎತ್ತು ಮುಂದಿನ ರೌಂಡು ಕಾಯ್ತಾಯಿದ್ದೀವಿ.
ಈಗ ರೇಸ್ ಮುಗ್ದಾದ್ಮೇಲೆ ಮನೇಲಿ ಟ್ರೀಟ್ಮೆಂಟ್ ಆಗಿರ್ಬೋದು,
ಬಿಸಿನೀರಾಗೆ ಸ್ನಾನ ಮಾಡಿಸೋದು ಎರಡು ದಿನ, ಎರಡು ದಿನ ಮೈಕೈ ನೋವಾಗೋಕ್ಕೋಸ್ಕರ ಬಿಸಿನೀರಲ್ಲೇ ಸ್ನಾನ ಮಾಡಿಸ್ತೀವಿ. ಹಾಲು ಮೊಟ್ಟೆ ಫಸ್ಟಿಗೆ ಹೋದಾಗ ಎರಡು ದಿವಸ ಬಿಡಲ್ಲ, ಎರಡು ದಿವಸ ಕಂಟಿನ್ಯೂಸು ಮೂರು ಹೊತ್ತು ತಿಂಡಿ ಇಡ್ತೀವಿ, ಮೈ ಇಳಿಸ್ಬಾರ್ದು, ಎತ್ತು ಹಾಳಾಗ್ಬಿಡ್ತವೆ. ಹಂಗಾಗಿ ನಾವು ಇದು ಮಾಡ್ತೀವಿ.
ಹಾಗೆ ಮನೇಲಾದ್ರೂ ಟ್ರೀಟ್ಮೆಂಟು.
ಟ್ರೀಟ್ಮೆಂಟ್ ಇದೆ, ಟ್ರೀಟ್ಮೆಂಟ್ ಎಲ್ಲ ನಾವೇ ಮಾಡ್ತೀವಿ, ಇಲ್ಲೇ ಈಗಲೂ ಮಾಡ್ತಾಯಿದ್ದೀವಿ, ಅಲ್ಲಿ ಹೋದ್ಮೇಲೂ ಮಾಡ್ತೀವಿ ಟ್ರೀಟ್ಮೆಂಟ್.
ಉಳುಮೆ ಏನು ಮಾಡಲ್ಲ ಇವು?
ಉಳುಮೆ ಮಾಡ್ತೀವಿ, ಉಳುಮೆ ಮಾ ಕೆಲವರು ಮಾಡ್ತಾರೆ, ಕೆಲವರು ಮಾಡಲ್ಲ, ನಾವು ಮಾಡ್ತೀವಿ. ಹ್ಞೂ, ಉಳುಮೆ ಮಾಡ್ತೀವಿ.
ನೀವು ಯಾವ್ದಾದ್ರು ಗ್ರೂಪ್ ಅಂತ ಏನಾದರೂ ಮಾಡ್ಕೊಂಡಿದ್ದೀರಾ ಅಂಥದ್ದಿಂಥ ಗ್ರೂಪಲ್ಲಿ ಇರುತ್ತೆ,
ಛತ್ರಪತಿ ಶಿವಾಜಿ ಗ್ರೂಪ್ ಅಂತೇಳಿನೇ ಇದೆ, ಅದರಲ್ಲಿ ಅದೇ ಸ್ ಹಾಂ ಗ್ರೂಪ್ ಮಾಡಿದ್ದೀವಿ ಅದೇ ಹೆಸರಲ್ಲಿ, ಅದರಲ್ಲಿ ವಾಟ್ಸಪ್ ಗ್ರೂಪು ಎಲ್ಲ ಇದೆ, ಇದು ಮಾಡಿದ್ದೀವಿ.
ಆ ಗ್ರೂಪಲ್ಲೇ ಅದೇ ಹೆಸರು ಇಟ್ಕೊಂಡಿದ್ದಾರೆ ಇವಕ್ಕೂ. ಇದಕ್ಕೂ ಹಿಂದೆ ಯಾವ್ದಾದ್ರು ಎತ್ತುಗಳನ್ನ ಸಾಕಿ ಪಿಚ್ಚಿಗೆ ಆಟ ಆಡಿಸಿದ್ರ ಇವು ಬಿಟ್ಟು ಇದ್ರ ಹಿಂದೆಗಡೆ?
ಇವು ಮುಂಚೆ ಅವೇ ಮನೇಲಿದ್ದಾವಲ್ಲ ಅವನ್ನೇ ಸಾಕಿದ್ವಿ. ಅವಕ್ಕಿಂತ ಇನ್ನೊಂದು ಜೊತೆ ಇದ್ವು. ನಾವು ಜಾತ್ರೆ ಗಾಡಿ ಹೊಡೆದಾಗ ಆಕ್ಸಿಡೆಂಟಾಗಿ ನಮಗೆ ತೊಂದರೆ ಆಗಿ ಅದನ್ನು ಎತ್ತು ಮಾರಬೇಕಾಯ್ತು.
ಎಷ್ಟು ಖುಷಿ ಇದೆ ನೀವು ಬೆಂಗಳೂರು ಪಿಚ್ಚಲ್ಲಿ ಭಾಗವಹಿಸ್ತಾರ ನಿಮಗೆ?
ಬೆಂಗಳೂರು ಪಿಚ್ಚು ನಾವು ಒಂದೂವರೆ ತಿಂಗಳು ಎರಡು ತಿಂಗಳಿಂದ ಕಾಯ್ತಾ ಇದ್ವಿ. ಖುಷಿಯಾಗಿದ್ದು ಅನ್ನೋಕ್ಕಿಂತ ನಮಗೆ ಬೆಂಗಳೂರು ರೇಸಿಗೆ ಹೋಗಲೇಬೇಕು ಅನ್ನೋ ಹಠ ನಮಗೆ ಹಠ ಇತ್ತು. ಎತ್ತು ಅದಕ್ಕೋಸ್ಕರನೇ ತರೋರು ತಂದಿದ್ದಾರೆ. ಕೆಲವರು ನಮ್ಮ ಅಜ್ಜಂಪುರ ತಾಲೂಕಲ್ಲಿ ಮೂವತ್ತು ರೇ ಹೊಸ ಎತ್ತು ಬಂದಿದ್ದಾವೆ, ಅದಕ್ಕೋಸ್ಕರ ಬೆಂಗಳೂರು ರೇಸಿಗೋಸ್ಕರನೇ ತಂದಿದ್ದಾರೆ ಹುಡುಗರು. ಬೆಂಗಳೂರು ರೇಸಿಗೆ ಬಂದಿರೋದು ಖುಷಿ ಇದೆ. ಬೆಂಗಳೂರು ರೇಸು ಜೋರ ಮಾಡಿದ್ದಾರೆ, ಒಳ್ಳೆ ಪೆಂಡಾಲ್ ಹಾಕಿದ್ದಾರೆ, ಒಳ್ಳೆ ಅನ್ನದಾನ ಎಲ್ಲ ಚೆನ್ನಾಗಿದೆ, ಒಳ್ಳೆ ಅಂಪೈರಿಂಗೇ ಆಗಲಿ ಇದೇ ಎಲ್ಲದಕ್ಕೂ ಚೆನ್ನಾಗಿದೆ ಮಾಡಿದ್ದಾರೆ.
ಸರಿ, ಕೊನೆಯದಾಗಿ ಹೇಳಿ ಸರ್ ಈ ರೇಸ್ ಬಗ್ಗೆ, ಹಳ್ಳಿಕಾರ್ ಉಳುವಿನ ಬಗ್ಗೆ.
ಹಳ್ಳಿಕಾರ್ ಹೋರಿ ಏನಪ್ಪ ಅಂದರೆ ನಮಗೆ ನಮ್ಮ ಕಡೆ ಈಗ ಮುಂಚೆಯಿಂದನೂ ಹಳ್ಳಿಕಾರೇ ಸಾಕಿರೋದು. ಹಳ್ಳಿಕಾರಿಗೆ ನಮಗೆ ಒಂದು ಕ್ರೇಜ್ ಇದೆ ಹಳ್ಳಿಕಾರ್ ಬಗ್ಗೆ. ಹಳ್ಳಿಕಾರು ಎತ್ತು ನೋಡಿದರೆ ನಮಗೆ ಸಾರಂಗ ನೋಡ್ದಂಗೆ ಆಗುತ್ತೆ, ಆ ಜಿಂಕೆ ಸಾರಂಗ ಥರನೇ ಕಾಣೋದು ನಮಗೆ. ಹಂಗಾಗಿ ಹಳ್ಳಿಕಾರ ಮೇಲೆ ಭಾರಿ ಕ್ರೇಜು. ಹಳ್ಳಿಕಾರ ದನ ಸಾಕೋದ್ರಿಂದ ಹಿಡಿದು ಹಳ್ಳಿಕಾರ ಹಾಲಿಗೆ ಎಷ್ಟು ಮುಖ್ಯವಾಗಿ ನಾವು ಪ್ರೋ ಪೌಷ್ಟಿಕಾಂಶ ಅಂಶಗಳು ಇರ್ತಾವೋ ಅದೇ ಥರ ಎತ್ತಿಗೂ ಅಷ್ಟೇ. ನಾವು ಎತ್ತು ಸಾಕೋದ್ರಿಂದ ಮಾಡೋದ್ರಿಂದ ನಮ್ಮಲ್ಲೂ ನಮಗೆ ಮೈಕೈಯೆಲ್ಲ ರೋಗಗಳು ಏನೇ ಇದ್ದರೂ ಒಂಚೂರು ಕಂಟ್ರೋಲ್ ಆಗ್ತವೆ ಅನ್ನೋದೊಂದು ನಮ್ಮ ನಂಬಿಕೆ.
ಏನೇ ಒತ್ತಡ ಇದ್ರೂ ಅವ್ರುಗಳ ನಡುವೆ ಒಂದು ಐದು ನಿಮಿಷ ಕಳೆದ್ರೆ ಸಾಕು.
ಎತ್ತು ಎತ್ತು ನೋಡಿದರೆ ನಮಗೆ ಐದು ನಿಮಿಷ ಕಾಲು ಹಾಕಿದ್ರೆ ಸಾಕು, ನಮಗೆ ನೋವು ಎಷ್ಟೋ ಒತ್ತಡಗಳು ಕಮ್ಮಿ ಆಗ್ತವೆ ಅನ್ನೋದೊಂದು ಮುಂಚೆಯಿಂದಲೂ ಇದು ಮಾಡ್ತಾಯಿದ್ದೀವಿ.